ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಸೇಲಂ ತಳಿಯ ಮರಿಗಳಾದ್ರೆ ಮಾರಾಟ ಮಾಡಕತ್ತಾರ. ಹುಂಜ ನೋಡ್ಬೋದು, ಹುಂಜ ಕೂಡ ತುಂಬ ಚೆನ್ನಾಗೈತಿ. ಹಾಗೂ ಕೋಳಿ ಮರಿಗಳು ಕೂಡ ಇದಾವೆ, 1 ಮಂತ್ದು 2 ಮಂತ್ದು. ಇದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ತಗೋಬೇಕು ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಗದಗಿಂದ ಮಂಜು ಅನ್ನೋರು ಈ ಸೇಲಂ ತಳಿ ಕೋಳಿ ಮರಿಗಳಾದ್ರೆ ಸೇಲ್ ಮಾಡ್ತಾಯಿದ್ದಾರೆ, ನೀವು ನೋಡ್ಬೋದು. ಇವರ ವಯಸ್ಸು ಬಂದುಬಿಟ್ಟು ಈಗ 1 ಮಂತ್ ಇರ್ಬೋದು ಅಷ್ಟೇನು, ಅಣ್ಣವರು ಏಜ್ ಹೇಳಿಲ್ಲ, 1 ಮಂತ್ ಇರ್ಬೋದು. ಇವೆಲ್ಲನೂ ಅಣ್ಣವರು ಸೇಲ್ ಮಾಡ್ತಾಯಿದ್ದಾರೆ. ಈ ಹುಂಜ ಹಾಗೂ ಮರಿಗಳು ಎಲ್ಲನೂ ಸೇಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಇವ್ರ ರೇಟ್ ಬಂದುಬಿಟ್ಟು ಅಣ್ಣವರೇ ಕಾಲ್ ಮಾಡಿದ್ರೆ ನಾವೇ ಹೇಳ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಡೆಲಿವರಿ Transport ಬಗ್ಗೆ ಅಣ್ಣವರು ಕರ್ನಾಟಕದಲ್ಲಿ ಎಲ್ಲ ಕಡೆಗೆ ಕೊಡ್ತೀವಿ ಅಂತ ಮಾತ್ರ ಹೇಳಿದ್ದಾರೆ. ಕರ್ನಾಟಕ ಬಿಟ್ಟು ಬೇರೆ ಕಡೆ ಕೊಡಲ್ವಂತೆ, ಎಲ್ಲ ಕಡೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ನಿಮಗೇನಾದರೂ ಈ ಸೇಲಂ ಕೋಳಿ ಮರಿಗಳು ಬೇಕಿದ್ದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಮಂಜು ಅಂತ, ಊರು ಬಂದುಬಿಟ್ಟು ಗದಗ. ಯಾರಾದರೂ ಬೇಕನ್ನೋರು ಅವ್ರಿಗೆ ಕಾಲ್ ಮಾಡಿರಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋದೊಳಗಡೆ ಕೊಟ್ಟಿರ್ತೀನಿ, ಯಾರಾದರೂ ನೋಡಿ ಇಷ್ಟ ಆದರೆ ತಗೊಳ್ರಿ. ದಯವಿಟ್ಟು ಡೆಲಿವರಿ ಕೂಡ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಬೇಕಂದ್ರೆ ಮಾತ್ರ ಕಾಲ್ ಮಾಡಿ, ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಅವರ ನಂಬರ್ ಟೈಟಲ್ ಹಾಕಿರ್ತೀನಿ, ಯಾರಾದರೂ ಬೇಕಂದರೆ ಮಾತ್ರ ಕಾಲ್ ಮಾಡಿ.